ಇವತ್ತಿಗೂ 36ನೇ ಇದು ರಸ್ತೆ ಸುರಕ್ಷಾ ಬಗ್ಗೆ ನಾವು ಅದು ಮಾಸವನ್ನು ನಾವು ಇದು ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಇದರಲ್ಲಿ ಇದು ನಮ್ಮ ಸಾರಿಗೆ ಇಲಾಖೆ ವತಿಯಿಂದ ಮತ್ತು ಟ್ರಾಫಿಕ್ ಪೊಲೀಸ್ ಅವರಿಂದ ವಿಶೇಷವಾಗಿ ಈ ಜಾಥಾ ಮೂಲಕ ಎಲ್ಲರಿಗೆ ನಾವು ಜಾಗೃತಿ ಇದು ಮೂಡಿಸಬೇಕು. ಅದರ ಜೊತೆಗೆ ವಿಶೇಷವಾಗಿ ನಮ್ಮ ಮಡಿಕೇರಿ ನಗರದಲ್ಲಿ ಕೂಡ ಇರುವಂಥ ಎಲ್ಲ ಜನರಿಗೆ ಟ್ರಾಫಿಕ್ ರೂಲ್ ಬಗ್ಗೆ ಮತ್ತು ರೋಡ್ ಸೇಫ್ಟಿ ಬಗ್ಗೆ ಎಲ್ಲ ಇದು ತಿಳುವಳಿಕೆ ಕೊಡಬೇಕಾಗುತ್ತೆ. ತಮ್ಮೆಲ್ಲರಿಗೆ ಗೊತ್ತಿರ್ಬೋದಂತ, ಕೊರೋನಾಕ್ಕಿಂತ ಜಾಸ್ತಿ ಡೆತ್ಸ್ ಈಗ ರೋಡ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಗ್ತಿದೆ. ಕೊರೋನಾ ಟೈಮಲ್ಲಿ ನಾವೆಲ್ಲ ಇದು ಇದ್ದೀವಿ ಅಂದರೆ ಅಷ್ಟು ಆತಂಕ ಇತ್ತು, ಹೆಂಗೆ ಬಂದ್ಬಿಟ್ಟಿದೆ ಅಂತ. ಬಟ್ ಇವಾಗ ನೀವು ನೋಡ್ತಾ ಇರೋದು ಅಂತ ಪ್ರತಿ ವರ್ಷ ಅದಕ್ಕಿಂತ ಜಾಸ್ತಿ ಡೆತ್ಸ್ ರೋಡ್ ಆಕ್ಸಿಡೆಂಟ್ಸ್ಗಳಲ್ಲಿ ಆಗ್ತಿದೆ. ಇದು ಟೋಟಲಿ ಅವಾಯ್ಡೇಬಲ್ ಇದು ಇನ್ಸಿಡೆಂಟ್ಸ್ ಇರ್ತವೆ. ಟ್ರಾಫಿಕ್ ರೂಲ್ಸ್ವನ್ನು ನಾವು ಪಾಲನೆ ಮಾಡಬೇಕಾಗುತ್ತೆ ನಮ್ಮ ಸುರಕ್ಷತೆಗೆ ಮತ್ತು ಬೇರೆ ಎಲ್ಲರಿಗೆ ಸುರಕ್ಷತೆಗೆ. ನಾವು ಲೇಟಾಗಿ ಹೋಗ್ತೀವಿ ಅಂದರೆ 2 ನಿಮಿಷ ನಾವು ಮುಂಚೆನೇ ನಾವು ಇದು ಹೊರಡಬೇಕಾಗುತ್ತೆ, ಅಥವಾ 2 ನಿಮಿಷ ಆದಮೇಲೆ ನಾವು ಇದು ರೀಚ್ ಆಗ್ತೀವಿ ಅಂದರೆ ಅದರಲ್ಲಿ ಏನು ಪ್ರಾಬ್ಲಮ್ ಬರಲ್ಲ. ಬಟ್ ಈಗ ಅಡಿಬಡಿಯಲ್ಲಿ ನಾವು ಹೋಗ್ತೀವಿ ಅಂದರೆ ನಮ್ಮ ಸುರಕ್ಷತೆ ಹಾಳಾಗುತ್ತೆ ಮತ್ತು ಈಗ ಸಾರ್ವಜನಿಕರ ಸುರಕ್ಷತೆ ನಾವು ಅಲ್ಲಿ ಇದು ಕ್ವೆಶನ್ ಮಾರ್ಕ್ ಬಂದ್ಬಿಡುತ್ತೆ. ಸೊ ದಯವಿಟ್ಟು ಯಾವಾಗಲೂ ತಾವು ಎಲ್ಲರೂ ಹೋಗ್ತೀರಾ ರಸ್ತೆ ಮೇಲೆ, 2 ವೀಲರ್ಸು, 4 ವೀಲರ್ಸು, ಬಸ್ ಮೂಲಕ ಅಥವಾ ಎಲ್ಲಿ ಮುಖ್ಯವಂತ ಬಸ್ಸಲ್ಲಿ ಕೂಡ ಹೋಗ್ತೀರಾ ಅಂತ ಅವರು ಚಾಲಕರು ಪಾಲನೆ ಮಾಡ್ತಿಲ್ಲ ಅಂದರೆ ದಯವಿಟ್ಟು ಕಂಪ್ಲೇಂಟ್ ಮಾಡಬೇಕು, ಅವರಿಗೆ ಹೇಳಬೇಕು ಸರಿಯಾಗಿ ಮಾಡ್ತಿಲ್ಲ, ಯಾವಾಗ ನಿಲ್ಲಿಸಬೇಕು. ನಾವು ಕೂಡ ರೋಡಲ್ಲಿ ಟ್ರಾವೆಲ್ ಮಾಡುವಾಗ ನಾವು ನೋಟಿಸ್ ಮಾಡ್ತೀವಿ ಅಂದರೆ ಹೆಂಗೆ ನಡೀತಿದೆ ಅಂತ. ಏಕೆಂದರೆ ನಮ್ಮ ರಕ್ಷಣೆ ನಾವೇ ನೋಡಬೇಕಾಗುತ್ತೆ ಫಸ್ಟು. ಸೊ ದಯವಿಟ್ಟು ತಾವು ಎಲ್ಲರೂ, ವಿಶೇಷವಾಗಿ ಮಕ್ಕಳು ಕೂಡ ನಮ್ಮ ಬ್ರ್ಯಾಂಡ್ ಅಂಬಾಸಿಡರ್ ಆಗಿ ರೋಡ್ ಸೇಫ್ಟಿಗೆ ಅವರು ಫ್ರೆಂಡ್ಸು, ಫ್ಯಾಮಿಲಿ, ಪಾಲಕರಿಗೆ, ಪೋಷಕರಿಗೆ ಶಾಲೆಗಳಲ್ಲಿ ಚರ್ಚೆ ಮಾಡಿ ಈ ವಿಷಯ ಬಗ್ಗೆ. ಮತ್ತು ಈಗ ನಾವು ಸಾರಿಗೆ ಇಲಾಖೆಗೆ ನಾವು ಮನವಿ ಮಾಡ್ತೀವಿ ಅಂದರೆ ದಯವಿಟ್ಟು ಈ ಥರದ್ದು ಎಲ್ಲ ಜಾಗೃತಿ ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲಿ ಮತ್ತು ಕಾಲೇಜ್ಗಳಲ್ಲಿ ಮಾಡಿದರೆ ಅದು ಮುಖ್ಯ ಆಗುತ್ತೆ. ಏಕೆಂದರೆ ಟೂ ವೀಲರ್ಸಲ್ಲಿ ಮ್ಯಾಕ್ಸಿಮಮ್ ನಾವು ಕೂಡ ಅಲ್ಲಿ ಸ್ಕೂಲಲ್ಲಿ ಇದ್ದಾಗ ಭಾಳ ಉತ್ಸಾಹಿತ ಆಗಿ ಟೂ ವೀಲರ್ಸಲ್ಲಿ ಹೋಗ್ತೀವಿ ಅಂದರೆ ಬಹುಶಃ ಇದು ಬೇರೆ ಯಾರು ಉತ್ಸಾಹಿತ ಆಗಿ ಹೆಲ್ಮೆಟ್ ಯೂಸ್ ಮಾಡಲ್ಲ, ಅಥವಾ ಇದು ಪೈಲನ್ ಯಾರು ಇರ್ತಾರ ಅವರು ಕೂಡ ಹೆಲ್ಮೆಟ್ ಯೂಸ್ ಮಾಡಲ್ಲ ಅಂತ ನಾವು ನೋಟಿಸ್ ಮಾಡಿದ್ದೀವಿ. ಸೊ ದಯವಿಟ್ಟು ಹೆಲ್ಮೆಟ್ ಯೂಸ್ ಮಾಡಬೇಕು, ಸೀಟ್ ಬೆಲ್ಟ್ ಯೂಸ್ ಮಾಡಬೇಕು, ಸಿಗ್ನಲಲ್ಲಿ ಇದು ನಿಲ್ಲಿಸಬೇಕು, ಎಲ್ಲರಿಗೆ ಸೈಡ್ ಕೊಡಬೇಕು. ಹಿರಿಯರಿಗೆ ಮತ್ತು ಮಕ್ಕಳಿಗೆ ನೋಡಿದಾಗ ಅದು ಸ್ವಲ್ಪ ಸ್ಲೋ ಮಾಡಿ ಅವರಿಗೆ ಅದು ದಾರಿ ಕೊಡಬೇಕು. ಮತ್ತು ಈ ಥರದ್ದು ಎಲ್ಲ ಸಾಮಾಜಿಕ ವ್ಯವಹಾರವನ್ನು ತಮ್ಮೆಲ್ಲರಿಗೆ ಗೊತ್ತಿರುತ್ತೆ. ಸೊ ದಯವಿಟ್ಟು ಇವಾಗಿಂದ ನಾವು ಒಂದು ಜಾಥಾವನ್ನು ಚಾಲನೆ ಮಾಡ್ತೀವಿ, ಜಾಗರೂಕ ಕಾರ್ಯಕ್ರಮವನ್ನು ಇದು ಚಾಲನೆ ಮಾಡ್ತೀವಿ. ಬಟ್ ಇದು ಕಾರ್ಯಕ್ರಮವನ್ನು, ಕೆಲಸವನ್ನು ನಾವು ವರ್ಷಗಟ್ಟಲೆ ಮಾಡಬೇಕು. ಏಕೆಂದರೆ ನಾವು ಎಲ್ಲರಿಗೆ ತಿಳುವಳಿಕೆ ಕೊಡಬೇಕಾಗುತ್ತೆ. ಇಲಾಖೆ ಆಗಿ ತಮ್ಮ ಜವಾಬ್ದಾರಿ ಅದೇ ಇರ್ತದೆ. ಸೊ ನಾವು ನೀವು ಎಲ್ಲ ಕೈ ಜೋಡಿಸಿ ಈ ಕಾರ್ಯಕ್ರಮವನ್ನು ಎಲ್ಲ ಶಾಲೆಗಳಲ್ಲಿ, ಕಾಲೇಜ್ಗಳಲ್ಲಿ ಮೂಡಿಸ್ಬೇಕು. ಅದ್ರ ಜೊತೆಗೆ ಎಲ್ಲ ಸಾರ್ವಜನಿಕ ಇದು ಮಾಹಿತಿಗಾಗಿ ಎಲ್ಲ ನಾವು ರೆಗ್ಯುಲರ್ ಇಂಟರ್ವೆಲ್ಸಲ್ಲಿ ಎಲ್ಲರಿಗೆ ನಾವು ತಿಳುವಳಿಕೆ ಕೊಡಬೇಕಾಗುತ್ತೆ. ಸೊ ದಯವಿಟ್ಟು ಟ್ರಾಫಿಕ್ ರೂಲ್ಸ್ವನ್ನು ಪಾಲನೆ ಮಾಡಬೇಕು. ಮತ್ತು ಯಾವಾಗಲೂ ಬೇಗ ಹೋಗ್ತೀರಾ ಅಂದರೆ ನಮ್ಮ ಫ್ಯಾಮಿಲಿಗೆ ನಾವು ನೆನಪು ಮಾಡಿದರೆ ನಾವು ಆಟೋಮ್ಯಾಟಿಕ್ಲಿ ನಮ್ಮೆಲ್ಲ ನಿಯಂತ್ರಣದಲ್ಲಿ ಬಂದ್ಬಿಡುತ್ತೆ. ಏಕೆಂದರೆ ಫ್ಯಾಮಿಲಿ ಎಲ್ಲ ವೇಟ್ ಮಾಡ್ತಾ ಇದ್ದಾರೆ ನಾವು ಎಲ್ಲಿ ಹೋಗ್ತೀವಿ ಅಂತ. ಸೊ ದಯವಿಟ್ಟು ಇದು ಟ್ರಾಫಿಕ್ ರೂಲ್ಸ್ವನ್ನು ಪಾಲನೆ ಮಾಡಿ ಮತ್ತು ಈ ಜಾಥಾ ಮೂಲಕ ಎಲ್ಲರಿಗೆ ನಾವು ತಿಳುವಳಿಕೆ ಕೊಡಬೇಕಾಗುತ್ತೆ. ಈ ಕಾರ್ಯಕ್ರಮದಲ್ಲಿ ಎಲ್ಲ ಬಂದಿದ್ದೀರಾ ಅಂತ ತಮ್ಮೆಲ್ಲರಿಗೆ ಅಭಿನಂದನೆಗಳು.